ನಮಸ್ಕಾರ, Karnataka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ಕ್ರಿಕೆಟ್ನ ಮೋಸ್ಟ್ ಇಂಟ್ರೆಸ್ಟಿಂಗ್ ಅಪ್ಡೇಟ್ಗಳು ಏನಿದೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಇನ್ನೇನು ನಾಳೆಯಿಂದ ಐದನೇ ಟೆಸ್ಟ್ ನಡೀತಾ ಇದೆ, ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಓವೆಲ್ನಲ್ಲಿ ನಡೀತಾ ಇದೆ. ಈಗಾಗಲೇ ಇಂಗ್ಲೆಂಡ್ ಎರಡು ಒಂದು ಸರಣಿಯಿಂದ ಮುನ್ನಡೆಯಲ್ಲಿದೆ. ಲಾಸ್ಟ್ ನಾಲ್ಕನೇ ಟೆಸ್ಟ್ ಡ್ರಾಲ್ ಅಂತ್ಯ ಆಯಿತು. Team India ಗೆಲ್ಲಬೇಕಾದಂತಹ ಚಾನ್ಸ್ಗಳು ಇದ್ದಂತಹ ಮ್ಯಾಚನ್ನು ಕೈ ಚೆಲ್ಲಿ ಈಗ ಎರಡು ಒಂದು ಅಂತರದಿಂದ ಹಿನ್ನಡೆ ಸಾಧಿಸಿದೆ. ಐದನೇ ಮ್ಯಾಚ್ ಏನಾದ್ರು ಗೆದ್ರೆ ಸೀರೀಸ್ ಸಮಬಲ ಆಗತ್ತೆ. ಹೀಗಿರ್ಬೇಕಾದ್ರೆ ಇದೀಗ ಟೀಮ್ ಇಂಡಿಯಾಕ್ಕೆ ಒಂದು ದೊಡ್ಡ ಬಿಗ್ ಶಾಕ್ ಉಂಟಾಗಿದೆ. ಅದೇನು ಅಂತ ಹೇಳಿದ್ರೆ ಟೀಮ್ ಇಂಡಿಯಾದ ಬೌಲಿಂಗ್ ಆಧಾರ. ಈ ಟೆಸ್ಟ್ ನಲ್ಲಿ ಬೌಲಿಂಗ್ ಲೀಡ್ ಮಾಡಿದಂತಹ ಬೌಲರು Jasprit Bumrah ಅವರು ಈಗ ಐದನೇ ಟೆಸ್ಟ್ ಇಂದ ರೂಲ್ಡ್ ಔಟ್ ಆಗಿದ್ದಾರೆ. ಎಸ್, ಏನು ಇಂಗ್ಲೆಂಡ್ ಟೆಸ್ಟ್ ಸೀರೀಸ್ ಆರಂಭ ಆಗೋಕ್ಕಿಂತ ಮುಂಚೆನೆ ಒಂದು ಬಿ ಸಿ ಸಿ I ಒಂದು ಸರ್ಕ್ಯುಲರ್ನ ಹೊರಡಿಸಿತ್ತು. ಬುಮ್ರಾ ಅವರು ಕೇವಲ ಮೂರು ಮ್ಯಾಚ್ ಮೂರು ಟೆಸ್ಟ್ಗಳನ್ನು ಮಾತ್ರ ಆಡ್ತಾರೆ, ಇನ್ನೆರಡು ಟೆಸ್ಟ್ಗೆ ಅವರಿಗೆ ರೆಸ್ಟ್ ಕೊಡಕ್ಕಾಗ ಕೊಡಬೇಕಾಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಅದೇ ರೀತಿಯಲ್ಲಿ ಫಸ್ಟ್ ಟೆಸ್ಟ್ ಆಡಿದ್ರು, ಸೆಕೆಂಡ್ ಟೆಸ್ಟ್ ಅನ್ನ ಟೆಸ್ಟ್ ಅಲ್ಲಿ ಅವರಿಗೆ ರೆಸ್ಟ್ ಕೊಟ್ಟಿದ್ರು, ಮೂರು ನಾಲ್ಕು ಟೆಸ್ಟ್ ಆಡಿದ್ರು. ಆದ್ರೆ ಇದೀಗ ಐದನೇ ಟೆಸ್ಟ್ ಇಂದ ಅವರಿಗೆ ರೆಸ್ಟ್ ನೀಡಿದೆ. ಯಾಕಂತ ಹೇಳಿದ್ರೆ ಅವರಿಗೆ ಬೆನ್ನು ನೋವು ಇರೋದ್ರಿಂದ ಆಗ್ಬಿಟ್ಟು ಅವರಿಗೆ ರೆಸ್ಟ್ ನೀಡಬೇಕು, ಅವರಿಗೆ ಒಂದಿಷ್ಟು ವಿಶ್ರಾಂತಿಯನ್ನು ಕೊಡಬೇಕು ಅಂತೇಳಿ ಬಿ ಸಿ ಸಿ I ಈ ಮುಂಚೆನೆ ತೀರ್ಮಾನ ಮಾಡಿತ್ತು. ಅದೇ ರೀತಿಯಲ್ಲಿ ಈಗ ಐದನೇ ಟೆಸ್ಟ್ ಇಂದ ಅವರನ್ನ ರೂಲ್ಡ್ ಔಟ್ ಆಗಿದ್ದಾರೆ, ಅವರಿಗೆ ರೆಸ್ಟ್ ಕೊಡಲಾಗಿದೆ ಬೆನ್ನು ನೋವಿನ ಕಾರಣದಿಂದಾಗಿ. ಇದೀಗ ಅವರ ಜಾಗಕ್ಕೆ ಯಾರನ್ನ ಆಡಿಸ್ತಾರೆ ಅನ್ನೋ ಒಂದು ಕುತೂಹಲ ಎಲ್ಲರಿಗೂ ಇದೆ. ಒಂದ್ ಕಡೆ ಆಕಾಶ್ ದೀಪ್ ಇದ್ದಾರೆ, ಇನ್ನೊಂದ್ ಕಡೆ ಹರ್ಷ್ ದೀಪ್ ಇದ್ದವ್ರೆ. ಯಾರನ್ನ ಆಡಿಸ್ತಾರೆ ಅನ್ನೋ ಕುತೂಹಲ ಸದ್ಯಕ್ಕೆ ಇರುವಂತದ್ದು. ಸದ್ಯಕ್ಕೆ ಇದು ಬಿ ಏನು ಟೀಮ್ ಇಂಡಿಯಾಗೆ ಒಂದು ರೀತಿಯಲ್ಲಿ ಆ ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು. ಬುಮ್ರಾ ಐದನೇ ಟೆಸ್ಟ್ ನಲ್ಲಿ ಅದು ಕ್ರೂಷಿಯಲ್ ಟೆಸ್ಟ್, ಯಾಕಂತ ಹೇಳಿದ್ರೆ ಸಮಬಲ ಸಾಧಿಸಲೇಬೇಕು ನೆಕ್ಸ್ಟ್ ಟೆಸ್ಟ್ ನಲ್ಲಿ. ಹಾಗಾಗಿ ಬುಮ್ರಾ ಇಲ್ಲದೆ ಇರೋದು ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಟೀಮ್ ಇಂಡಿಯಾಗೆ ಒಂದು ದೊಡ್ಡ ಹೊಡೆತ ಅಂತಾನೆ ಹೇಳ್ಬೋದು. ಇದು ಫಸ್ಟ್ ಅಪ್ಡೇಟ್. ಇನ್ನು ಎರಡನೇ ಅಪ್ಡೇಟ್ ಅಂತ ಹೇಳಿದ್ರೆ ನಮ್ಮ ಟೀಮ್ ಇಂಡಿಯಾದ ಕೋಚು Goutham Gambhir ನಿನ್ನೆ ಪಿಚ್ ಸಿಬ್ಬಂದಿ ಜೊತೆಯಲ್ಲಿ ಒಂದಿಷ್ಟು ಗಲಾಟೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋ ಸುದ್ದಿ ಬರ್ತಾ ಇದೆ. ಆ ವಿಡಿಯೋಗಳು ಸಹ ಓವರಲ್ ವೈರಲ್ ಆಗಿದೆ. ಆ ಏನು ಓವೆಲ್ಲಲ್ಲಿ ಏನು ಪಿಚ್ ಗ್ರೌಂಡ್ ಅಲ್ಲಿ ಒಂದಿಷ್ಟು ಏನು ಪಿಚ್ ಸಿಬ್ಬಂದಿ ಏನಿದ್ದಾರೆ, ಮೈದಾನದ ಸಿಬ್ಬಂದಿ, ಅವ್ರ ಜೊತೆಯಲ್ಲಿ ಒಂದಿಷ್ಟು ವಾದಗಳು ನಡೆದಿದೆ ಅಂತೇಳಿ ಹೇಳಾಗ್ತಾ ಇದೆ. ಏನು ಟೀಮ್ ಇಂಡಿಯಾದ ಪ್ಲೇಯರ್ಸ್ಗಳೆಲ್ಲ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಆ ಟೈಮಲ್ಲಿ ಅಲ್ಲಿಗೆ ಏನು ಸ್ಟಾಫ್ಗಳಿದ್ರು, ಕೋಚ್ ಆಗಿರ್ಬೋದು, ಬ್ಯಾಟಿಂಗ್ ಕೋಚ್ ಆಗಿರ್ಬೋದು, ಫೀಲ್ಡಿಂಗ್ ಕೋಚ್ ಆಗಿರ್ಬೋದು, ಎಲ್ಲರೂ ಸಹ ಅಲ್ಲಿ ಹೋಗ್ತಾರೆ. ಆ ಟೈಮಲ್ಲಿ ಅಲ್ಲಿನ ಪಿಚ್ ಸಿಬ್ಬಂದಿ ಒಬ್ರು, ಅವರ ಹೆಸರು ಲೀ ಪೋರ್ಟಿಸ್ ಅಂತ ಹೇಳ್ಬಿಟ್ಟು, ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಎರಡೂವರೆ ಮೀಟರ್ ವಿಕೆಟ್ ಇಂದ ಎರಡೂವರೆ ಮೀಟರ್ ದೂರದಲ್ಲಿರಿ, ಆ ಹಗ್ಗನ ದಾಟಬೇಡಿ ಯಾರು ಅಂತ ಹೇಳ್ತಾರೆ. ಅವಾಗ ಇದನ್ನೆಲ್ಲ ಹೇಳೋಕೆ ನೀನ್ ಯಾರು ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ನೀನೇನ್ ದೊಡ್ಡ ಅಧಿಕಾರಿನ ಅನ್ನೋ ಒಂದು ಮಾತನ್ನ Goutham Gambhir ಹೇಳಿದಾರಂತೆ. ಹಾಗಾಗಿ ಇದು ಒಂದು ರೀತಿಯಲ್ಲಿ ಮಾತಿನ ಚಕಮಕಿ ಆಗಿದೆ. ಅವಾಗ ಆ ಸಿಬ್ಬಂದಿ ನಾನು ಈ ವಿಚಾರವಾಗಿ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದಾಗ ಏನೋ ಅವ್ಯಾಚ ಶಬ್ದಗಳನ್ನ Goutham Gambhir ಅವರು ಉಪಯೋಗಿಸಿದ್ದಾರೆ. ಹಾಗಾಗಿ ಅವ್ರ ವಿರುದ್ಧ ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತೇಳಿ ಈಗಾಗಲೇ ಆ ಸಿಬ್ಬಂದಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರಂತೆ. ಈ ವಿಚಾರವಾಗಿ ಏನು ಇಂಗ್ಲೆಂಡ್ ಕ್ರಿಕೆಟ್ ಬೋರ್ಡ್ ಇದೀಗ ಬಿ ಸಿ ಸಿ ಐಗೂ ಕೂಡ ಏನು Goutham Gambhir ವಿರುದ್ಧ ಕ್ರಮ ತಗೋಬೇಕು ಅನ್ನೋ ಒಂದು ಮಾತನ್ನ ಕಂ ಒಂದು ಮನವಿಯನ್ನು ಸಲ್ಲಿಸಿದೆ ಅನ್ನೋ ಒಂದು ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಇದ್ರ ಜೊತೆಯಲ್ಲಿ ಈ ವಿಚಾರವಾಗಿ ಏನು ಅಲ್ಲಿ ವಾಗ್ವಾದ ನಡೀತು, ಆ ವಿಚಾರವಾಗಿ ಬ್ಯಾಟಿಂಗ್ ಕೋಚ್ ಕೂಡ ಒಂದು ಸಿತಾಂಶು ಅವರು ಸಹ ಒಂದು ಕ್ಲಾರಿಫಿಕೇಶನ್ ಅನ್ನು ಕೊಟ್ಟಿದ್ದಾರೆ. ಹೌದು, ನಾವು ಅಲ್ಲಿ ಹೋಗಿದ್ವಿ, ಏನು ಹೋಗೋ ಟೈಮಲ್ಲಿ ಒಂದು ಟೂ ವಿಕೆಟಿಂದ ಒಂದು ಎರಡೂವರೆ ಮೀಟರ್ ದೂರದಲ್ಲಿರಿ, ಹಗ್ಗ ದಾಟಬೇಡಿ ಅಂತ ಹೇಳಿದ್ರು. ಆದರೆ ನಾವು ಯಾವ ಪ್ಲೇಯರ್ ಆಗಲಿ ನಾವಾಗಲಿ ಯಾವುದೇ ಸ್ಪೈಕ್ ಶೂಗಳನ್ನು ಹಾಕಿರಲಿಲ್ಲ, ನಾವು ನಾರ್ಮಲ್ ಶೂ ಹಾಕೊಂಡು ಅಲ್ಲಿಗೆ ಹೋಗಿದ್ವಿ. ಹಾಗಾಗಿ ಆ ಪಿಚ್ ಮೇಲೆ ಹೋದ್ರೂ ಸಹ ಪಿಚ್ಚಿಗೆ ಯಾವುದೇ ರೀತಿಯ ತೊಂದರೆ ಆಗ್ತಿರ್ಲಿಲ್ಲ. ಹಾಗಾಗಿ ಅಲ್ಲಿ ಆ ರೀತಿಯ ಒಂದು ಸನ್ನಿವೇಶ ಇದ್ದಿದ್ರಿಂದಾಗಿ ಅಲ್ಲೊಂದಿಷ್ಟು ವಾಗ್ವಾದಗಳು ಆಯ್ತು ಅನ್ನೋ ಒಂದು ಮಾತನ್ನ ಬ್ಯಾಟಿಂಗ್ ಕೋಚ್, ಟೀಮ್ ಇಂಡಿಯಾದ ಬ್ಯಾಟಿಂಗ್ ಕೋಚ್ ಹೇಳ್ಕೊಂಡಿದ್ದಾರೆ. ಸದ್ಯ ಈಗ ಈ ವಿಚಾರವಾಗಿ ಒಂದಿಷ್ಟು ಪರ ವಿರೋಧಗಳು ನಡೀತಾ ಇದೆ. ಆದ್ರೆ ಸದ್ಯಕ್ಕೆ ಬಿ ಸಿ ಸಿ I ಈ ವಿಚಾರವಾಗಿ ಏನ್ ಕ್ರಮ ತಗೊಳ್ಳುತ್ತೆ ಅನ್ನೋದು ಬಗ್ಗೆ ಕುತೂಹಲ ಎಲ್ಲರಲ್ಲೂ ಇದೆ. ಇದು ಎರಡನೇ ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟ್ ಅಂದ್ರೆ ಇನ್ನೇನು ಏಷ್ಯಾ ಕಪ್ ಶುರು ಆಗ್ತಾ ಇದೆ. ಸೆಪ್ಟೆಂಬರ್ ಒಂಬತ್ತರಿಂದ ಏಷ್ಯಾ ಕಪ್ ನಡೀತಾ ಇದೆ. ಈ ಅಂದ್ರೆ ಫಿಫ್ಟಿ ಓವರ್ ಅಲ್ಲ, ಟಿ ಟ್ವೆಂಟಿ ಏಷ್ಯಾ ಕಪ್ ನಡೀತಾ ಇರುವಂತಹದ್ದು. ಇನ್ನು ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಇರುವಂತದ್ದು ಸೆಪ್ಟೆಂಬರ್ ಹದಿನಾಲ್ಕನೇ ತಾರೀಕು. ಇದೀಗ ಕುತೂಹಲ ಇರೋದು ಏನು ಅಂತ ಹೇಳಿದ್ರೆ, ಇಂಡಿಯಾ ಪಾಕಿಸ್ತಾನ್ ಮ್ಯಾಚ್ ನಡೆಯುತ್ತಾ, ಟೀಮ್ ಇಂಡಿಯಾದವರು ಪಾಕಿಸ್ತಾನ್ ಜೊತೆ ಮ್ಯಾಚ್ ಆಡ್ತಾರಾ ಇಲ್ಲ ಬಾಯ್ಕಾಟ್ ಮಾಡ್ತಾರಾ ಅನ್ನೋ ಕುತೂಹಲ ಎಲ್ಲರಲ್ಲೂ ಮೂಡಿದೆ. ಯಾಕಂತ ಹೇಳಿದ್ರೆ ಇತ್ತೀಚೆಗೆ ಏನು ಒಂದು ಚಾಂಪಿಯನ್ಸ್ ಲೆಜೆಂಡ್ ಲೀಗ್ ನಡೀತಾ ಇತ್ತು, ಅಲ್ಲಿ ಇನ್ನೇನು ಮ್ಯಾಚ್ ಶುರುವಾಗಬೇಕು ಆ ಟೈಮಲ್ಲಿ ಟೀಮ್ ಇಂಡಿಯಾದವರು ನಾವು ಮ್ಯಾಚ್ ಆಡಲ್ಲ, ಬಾಯ್ಕಾಟ್ ಮಾಡ್ತಾ ಇದೀವಿ, ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಆಡಲ್ಲ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಯಾಕಂತ ಹೇಳಿದ್ರೆ ಎಲ್ಲರಿಗೂ ಗೊತ್ತೇ ಇದೆ, ಭಾರತ ಮತ್ತು ಪಾಕಿಸ್ತಾನ ನಡುವಿನ ಸಂಬಂಧಗಳು, ಒಂದು ಅಂತಾರಾಷ್ಟ್ರೀಯ ಸಂಬಂಧಗಳು ಯಾವ ರೀತಿ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಆ ವಿಚಾರವಾಗಿ ಒಂದಿಷ್ಟು ಚರ್ಚೆಗಳಾಗ್ತಿರ್ಬೇಕು. ಹೀಗಿರ್ಬೇಕಾದ್ರೆ ಚಾಂಪಿಯನ್ಸ್ ಲೆಜೆಂಡ್ ಚಾಂಪಿಯನ್ಸ್ ಲೀಗಲ್ಲಿ ಟೀಮ್ ಇಂಡಿಯಾದವರು ನಾವು ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಅನ್ನ ಆಡಲ್ಲ, ಬಾಯ್ಕಾಟ್ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ಏನಾದ್ರು ಏಷ್ಯಾ ಕಪ್ನಲ್ಲೂ ಸಹ Team India ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಅನ್ನ ಬಾಯ್ಕಾಟ್ ಮಾಡುತ್ತಾ ಅನ್ನೋ ಒಂದು ಚರ್ಚೆ ನಡೀತಾ ಇದೆ. ಆ ವಿಚಾರವಾಗಿ ಈಗ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದೇನು ಅಂತ ಹೇಳಿದ್ರೆ ಆ ರೀತಿಯ ಯಾವುದೇ ಸಾಧ್ಯತೆಗಳು ಇರೋದಿಲ್ಲ ಅಂತೆ. ಈಗಾಗಲೇ ಈ ವಿಚಾರವಾಗಿ ಒಂದಿಷ್ಟು ನಿರ್ಧಾರವನ್ನು ತಗೊಂಡು ತೆಗೆದುಕೊಳ್ಳಲಾಗಿದೆ ಅಂತೆ. ಅದೇ ರೀತಿಯಲ್ಲಿ ಪಾಕಿಸ್ತಾನ ವಿರುದ್ಧ ಏನು ಏಷ್ಯಾ ಕಪ್ನಲ್ಲಿ ಮ್ಯಾಚ್ ನಡೆಯುತ್ತೆ, ಆ ಮ್ಯಾಚ್ ಅಲ್ಲಿ ಬಾಯ್ಕಾಟ್ ಮಾಡುವಂತಹ ಯಾವುದೇ ಸಾಧ್ಯತೆ ಇರೋದಿಲ್ಲ, ಮ್ಯಾಚ್ ಅನ್ನ ಆಡಬೇಕಾಗುತ್ತೆ ಅನ್ನೋ ಒಂದು ವಿಷಯ ಈಗ ಹೊರಗೆ ಬಂದಿದೆ. ಇದು ಮೂರನೇದು. ಇನ್ನು ನಾಲ್ಕನೇ ಅಪ್ಡೇಟ್ ಅಂದ್ರೆ ಅದು ನಮ್ಮ ಆರ್ ಸಿ ಬಿಯ update. Yes, R C B champion ಆಯ್ತು, ಎಲ್ಲರೂ ಸೆಲೆಬ್ರೇಷನ್ ಮಾಡಿದ್ರು. ಅದರಲ್ಲೂ ಸಹ ಆರ್ ಸಿ ಬಿಯ ಮಾಜಿ ಆಟಗಾರರಂತಹ ಕ್ರಿಸ್ ಗೇಲು ಮತ್ತೆ Ab D Villiers ಕೂಡ ವಿರಾಟ್ ಕೊಹ್ಲಿ ಜೊತೆಯಲ್ಲಿ ಕಪ್ ಎತ್ತಿ ಹಿಡಿದು ಒಂದು ರೀತಿಯಲ್ಲಿ ಸೆಲೆಬ್ರೇಷನ್ ಅನ್ನು ಮಾಡಿ ತಮ್ಮ ಸಂತಸವನ್ನ ಹಂಚಿಕೊಂಡಿದ್ರು. ಇನ್ನು ಈ ಟೈಮಲ್ಲಿ ವಿರಾಟ್ ಕೊಹ್ಲಿ ಒಂದಿಷ್ಟು ತಮ್ಮ ಸಂತಸವನ್ನ ಹಂಚಿಕೊಂಡಿದ್ರು. ಅದರಲ್ಲಿ ಮುಖ್ಯವಾಗಿ Ab D Villiers ಬಗ್ಗೆ ಒಂದು ಮಾತನ್ನ ಹೇಳಿದ್ರು. ಅದೇನು ಅಂತ ಹೇಳಿದ್ರೆ, ಈ ಒಂದು ಕಪ್ ಗೆಲ್ಲೋದಕ್ಕೆ ನಾನು ಎಷ್ಟು ಡಿಸರ್ವ್ ಆಗಿದ್ದೀನೋ ಅದೇ ರೀತಿಯಲ್ಲಿ ಈ ಕಪ್ಪಿನ ವಿಚಾರದಲ್ಲಿ Ab de Villiers ಕೂಡ ಅಷ್ಟೇ ಡಿಸರ್ವ್ ಅನ್ನೋ ಒಂದು ಮಾತನ್ನ ಹೇಳಿದ್ರು. ಏನು ಈ ಒಂದು ಕಪ್ಪು ಇದೆಯಲ್ಲ ಅದು ಅದರ ಯಶಸ್ಸು ಕೂಡ Ab de ವಿಲಿಯರ್ಸಿಗೂ ಸಹ ಸಲ್ಲುತ್ತೆ ಅನ್ನೋ ಒಂದು ಮಾತನ್ನ ವಿರಾಟ್ ಕೊಹ್ಲಿ ಅವರು ಕಪ್ ಗೆದ್ದ ಟೈಮಲ್ಲಿ ಹೇಳಿದ್ರು. ಆ ವಿಚಾರವಾಗಿ ಇದೀಗ Ab de Villiers ಒಂದು ಮಾತನ್ನ ಹೇಳಿದ್ದಾರೆ. ವಿರಾಟ್ ಕೊಹ್ಲಿ ಅವರು ಆ ಟೈಮಲ್ಲಿ ಆಡದಂತಹ ಆ ಒಂದು ಮಾತನ್ನ ಕೇಳಿ ನನಗೂ ಕೂಡ ಶಾಕ್ ಆಯ್ತು. ಯಾಕಂತ ಹೇಳಿದ್ರೆ ನಾನು ಟೀಮ್ನ ಒಂದು ಪಾರ್ಟ್ ಆಗಿರ್ಲಿಲ್ಲ, ಒಬ್ಬ ಆಟಗಾರನಾಗಿರ್ಲಿಲ್ಲ, ಅಥವಾ ಆ ಟೀಮ್ನಲ್ಲಿ ಒಬ್ಬ ಮೆಂಬರ್ ಆಗಿಯೂ ಸಹ ಈಗ ಇಲ್ಲ. ಈ ಟೈಮಲ್ಲಿ ಚಾಂಪಿಯನ್ ಆಗಿದೆ. ಆ ಟೈಮಲ್ಲಿ ವಿರಾಟ್ ಕೊಹ್ಲಿ ನಾನೆಷ್ಟು ಈ ಕಪ್ ಗೆಲ್ಲೋದಕ್ಕೆ ಡಿಸರ್ವ್ ಆಗಿದ್ದನೋ ಅದೇ ರೀತಿಯಲ್ಲಿ Ab de Villiers ಅವರು ಕಪ್ ಗೆಲ್ಲೋದಕ್ಕೆ ಡಿಸರ್ವ್ ಆಗಿದ್ದಾರೆ ಅನ್ನೋ ಒಂದು ಮಾತು ಕೇಳಿ ನನಗೂ ಕೂಡ ಶಾಕ್ ಆಯ್ತು. ಆದ್ರೆ ಆ ಮಾತನ್ನು ಹೇಳಿದಂತ ವಿರಾಟ್ ಕೊಹ್ಲಿ ಅವರ ಗುಣ ದೊಡ್ಡದು, ಅವರ ಈ ಮಾತನ್ನು ಹೇಳಿದ್ದಾರೆ ಅಂದ್ರೆ ಅವರ ಗುಣ ದೊಡ್ಡದು ಎಂತದ್ದು ಅನ್ನೋದು ಗೊತ್ತಾಗುತ್ತೆ ಅನ್ನೋ ಒಂದು ಮಾತನ್ನ Ab de Villiers ಅವರು ಹೇಳ್ಕೊಂಡಿದ್ದಾರೆ. ಇದು ಸದ್ಯದ R C B update. ಒಟ್ಟಿನಲ್ಲಿ ಕ್ರಿಕೆಟ್ ವಿಚಾರವಾಗಿ ಒಂದಿಷ್ಟು ದೊಡ್ಡ ದೊಡ್ಡ ಅಪ್ಡೇಟ್ಗಳು ಬರ್ತಿದೆ. ಒಂದ್ ಕಡೆ Jasprit Bhumbra ಅವರು ಐದನೇ ಟೆಸ್ಟಿಗೆ ಇಲ್ಲ, ಈಗಾಗಲೇ ಟೀಮ್ ಇಂಡಿಯಾದಿಂದ ರೂಲ್ಡ್ ಔಟ್ ಆಗಿದ್ದಾರೆ. ಈ ಕಡೆ Goutham Gambhir ಅವರು ಹೆಡ್ ಕೋಚು, ಟೀಮ್ ಇಂಡಿಯಾದ ಹೆಡ್ ಕೋಚು ಓವೆಲ್ನಲ್ಲಿ ಮೈದಾನದ ಸಿಬ್ಬಂದಿ ಜೊತೆಯಲ್ಲಿ ಒಂದಿಷ್ಟು ವಾಗ್ವಾದಗಳನ್ನು ನಡೆಸಿದ್ದಾರೆ. ಆ ವಿಚಾರವಾಗಿ ಒಂದಿಷ್ಟು ಸುದ್ದಿ ಆಗಿದೆ. ಈ ಕಡೆ ಏಷ್ಯಾ ಕಪ್ ವಿಚಾರದಲ್ಲಿ Team India ಮತ್ತು ಪಾಕಿಸ್ತಾನದ ನಡುವಿನ ಮ್ಯಾಚ್ ಅಲ್ಲಿ ಆ ಮ್ಯಾಚ್ ಏನಾದರೂ ಬಾಯ್ಕಾಟ್ ಆಗುತ್ತಾ, ಟೀಮ್ ಇಂಡಿಯಾದವರು ಬಾಯ್ಕಾಟ್ ಮಾಡ್ತಾರಾ ಅನ್ನೋ ಒಂದು ಚರ್ಚೆ ನಡೀತಿದೆ. ಆ ವಿಚಾರ ಆ ವಿಚಾರದಲ್ಲಿ ಯಾವುದೇ ರೀತಿಯ ಒಂದು ಬಾಯ್ಕಾಟ್ ಮಾಡೋ ಅವಕಾಶಗಳು ಇರೋದಿಲ್ಲ ಅನ್ನೋ ಒಂದು ಸುದ್ದಿ ಕೂಡ ಬರ್ತಾ ಇದೆ. ಈ ಕಡೆ ವಿರಾಟ್ ಕೊಹ್ಲಿ ವಿಚಾರವಾಗಿ Ab de Villiers ಅವರು ಅವರ ಒಂದು ವ್ಯಕ್ತಿತ್ವ, ಅವರ ಒಂದು ದೊಡ್ಡ ಗುಣದ ಬಗ್ಗೆ ಹಾಡಿ ಹೊಗಳಿದ್ದಾರೆ. ಇದಿಷ್ಟು ಸದ್ಯದ ಅಪ್ಡೇಟು. ಮತ್ತೆಷ್ಟು ಅಪ್ಡೇಟ್ಗಳ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnataka ಡಾಟ್ ಇನ್.